ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಫೆಬ್ರವರಿ ಕುಂಭ ರಾಶಿಯವರೇ, ಈಗ ನಿಮ್ಮನ್ನು ವಿರೋಧಿಸುವವರು ನಿಮ್ಮನ್ನು ಸೋಲಿಸಬೇಕೆಂದರೆ ಅವರು ಮತ್ತೊಮ್ಮೆ ಜನ್ಮ ಎತ್ತಿ ಬರಬೇಕಾಗುತ್ತೆ. ಶಕ್ತಿಯನ್ನು ಕ್ರೋಢೀಕರಿಸಬೇಕಾಗುತ್ತೆ. ಏಕೆಂದರೆ ನಿಮ್ಮೊಳಗೆ ಈ ಪ್ರಾರಂಭವಾಗಿರುವ ಜಾಗೃತಿಯು ಸಾಮಾನ್ಯವಾದದ್ದು ಅಲ್ಲವೇ ಅಲ್ಲ. ಈಗ ನಿಮ್ಮ ಶಾಂತಿಯು ಕೇವಲ ದೌರ್ಬಲ್ಯವಾಗಿ ಉಳಿಯುವುದಿಲ್ಲ, ಬದಲಾಗಿ ಅದು ಅನ್ಯಾಯವನ್ನು ಸುಟ್ಟು ಭಸ್ಮ ಮಾಡುವ ಜ್ವಾಲೆಯಾಗಿ ಮಾರ್ಪಟ್ಟಿದೆ. ನಿಮ್ಮ ಹೆಜ್ಜೆಗಳು ಇನ್ನು ಮುಂದೆ ಎಂದಿಗೂ ಹಿಂದೆ ಸರಿಯುವುದೇ ಇಲ್ಲ, ಏಕೆಂದರೆ ನಿಮ್ಮ ಭಾಗ್ಯದ ಬಾಗಿಲು ಈಗ ಸಂಪೂರ್ಣ ಶಕ್ತಿಯೊಂದಿಗೆ ತೆರೆದುಕೊಂಡಿದೆ. ನಿಮ್ಮನ್ನು ತಡೆಯಲು ಪ್ರಯತ್ನಿಸುತ್ತಿರುವವರು ತಾವೇ ಹೆಣೆದ ಕುತಂತ್ರದ ಬಲೆಗೆ ತಾವೇ ಸಿಕ್ಕಿ ಬೀಳ್ತಾರೆ. ನಿಮ್ಮ ಆಲೋಚನೆಗಳು ಈಗ ಎಷ್ಟು ಉನ್ನತ ಮಟ್ಟಕ್ಕೆ ತಲುಪಿವೆ ಎಂದರೆ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮನ್ನು ಸ್ಪರ್ಶಿಸಲು ಕೂಡ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಈಗ ಎಂತಹ ದೊಡ್ಡ ಬದಲಾವಣೆ ಬರಲಿದೆ ಎಂದರೆ ಅದನ್ನು ನೋಡಿ ನಿಮ್ಮ ವಿರೋಧಿಗಳು ಆಶ್ಚರ್ಯಚಕಿತರಾಗಿ ಮೌನಕ್ಕೆ ಶರಣಾಗುತ್ತಾರೆ. ನಿಮ್ಮೊಳಗೆ ಜಾಗೃತವಾಗಿರುವ ಆತ್ಮಬಲವು ನಿಮ್ಮನ್ನು ಪ್ರತಿಯೊಂದು ಕಠಿಣ ಹಾದಿಯಿಂದ ಹೊರತಂದು ಯಶಸ್ಸಿನ ಉತ್ತುಂಗಕ್ಕೆ ಕೊಂಡೊಯ್ಯುತ್ತೆ. ನಿಮ್ಮ ಗೆಲುವು ಈಗ ಕೇವಲ ಸಮಯದ ಮಾತು ಮಾತ್ರ. ಈ ಮಹತ್ತರ ಬದಲಾವಣೆಯನ್ನು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಲುಪುತ್ತಿದ್ದರೆ ನಿಮ್ಮ ಅಚಲವಾದ ನಂಬಿಕೆ ಮತ್ತು ಶಕ್ತಿಯನ್ನು ಪ್ರಕಟಿಸಲು ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಷ್ಟು ದಿನ ನಿಮ್ಮ ಜೀವನದಲ್ಲಿ ಮೆಲ್ಲನೆ ರೂಪುಗೊಳ್ಳುತ್ತಿದ್ದ ಬದಲಾವಣೆಗಳು ಈಗ ಸ್ಪಷ್ಟವಾಗಿ ಗೋಚರಿಸಲಾರಂಭಿಸುತ್ತಿವೆ. ನಿಮ್ಮ ಈ ಕಠಿಣ ಪರಿಶ್ರಮದ ಫಲವು ಈಗ ನಿಮ್ಮ ಕಣ್ಣೆದುರು ಬರಲು ಸಿದ್ಧವಾಗಿದೆ. ನೀವು ಎಷ್ಟು ಸಂಘರ್ಷವನ್ನು ಎದುರಿಸಿದ್ದೀರೋ ಅಷ್ಟೇ ಪ್ರಬಲವಾಗಿ ನಿಮ್ಮ ಒಂದು ಆತ್ಮವಿಶ್ವಾಸ ಈಗ ಬೆಳೆದಿದೆ. ಆದ್ದರಿಂದ ಇನ್ನು ಮುಂದೆ ಯಾವುದೇ ಪರಿಸ್ಥಿತಿಗೆ ಹೆದರುವ ಅಗತ್ಯವಿಲ್ಲ. ನಿಮ್ಮ ಆಂತರಿಕ ಶಕ್ತಿಯು ನಿಮ್ಮನ್ನು ಪ್ರತಿಯೊಂದು ಕಷ್ಟದಿಂದ ಹೊರತರುವ ಸಾಮರ್ಥ್ಯವನ್ನು ಹೊಂದಿದೆ. ನಿಮ್ಮಲ್ಲಿರುವ ತಾಳ್ಮೆಯೇ ನಿಮ್ಮ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಲಿದೆ. ಇದರ ಸಹಾಯದಿಂದ ನೀವು ಪ್ರತಿಯೊಂದು ಸವಾಲನ್ನು ಶಾಂತ ಮನಸ್ಸಿನಿಂದ ಮತ್ತು ಈ ದೃಢ ನಿರ್ಧಾರದಿಂದ ಎದುರಿಸಲು ಸಾಧ್ಯವಾಗುತ್ತೆ.
ನಿಮ್ಮ ಜೀವನದ ದಿಕ್ಕನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮುಂದೆ ಸಾಗಲು ಇದುವೇ ಪ್ರಶಸ್ತ ಸಮಯ. ನಿಮ್ಮ ಮುಂದೆ ಬರಲಿರುವ ಅವಕಾಶಗಳು ಸಾಮಾನ್ಯವಾದುದಲ್ಲ. ಅವು ನಿಮ್ಮ ಇಡೀ ಜೀವನಕ್ಕೆ ಹೊಸ ಎತ್ತರವನ್ನು ನೀಡಲಿವೆ. ನಿಮ್ಮಲ್ಲಿರುವ ಸಾಮರ್ಥ್ಯವು ಇತರರಿಗಿಂತ ವಿಭಿನ್ನವಾಗಿದೆ ಎಂಬುದನ್ನು ನೀವು ಅರಿತುಕೊಳ್ಳಬೇಕು. ನಿಮ್ಮ ನಿರ್ಧಾರಗಳ ಮೇಲೆ ನಿಮಗೆ ನಂಬಿಕೆ ಇರಲಿ. ಮನುಷ್ಯ ಯಾವಾಗ ತನ್ನನ್ನು ತಾನೇ ನಂಬುತ್ತಾನೋ ಆಗ ಜಗತ್ತಿನ ಯಾವುದೇ ಶಕ್ತಿ ಅವನನ್ನು ತಡೆಯಲು ಸಾಧ್ಯವೇ ಇಲ್ಲ. ಈ ನಂಬಿಕೆಯೇ ನಿಮ್ಮನ್ನು ಕೂಡ ಕಂಡ ಕನಸುಗಳ ಗುರಿಯತ್ತ ಕೊಂಡೊಯ್ಯುತ್ತೆ. ಈ ಹಿಂದೆ ಅನೇಕ ಅಡೆತಡೆಗಳು ನಿಮ್ಮನ್ನು ತಡೆಯಲು ಪ್ರಯತ್ನಿಸಿದ್ದಿರಬಹುದು. ಆದರೆ ಈಗ ಸಮಯ ಬದಲಾಗಿದೆ. ನಿಮ್ಮೊಳಗಿನ ಜ್ಞಾನದ ಬೆಳಕು ಕತ್ತಲೆಯನ್ನು ಸೀಳಿ ದಾರಿಯನ್ನು ಸುಗಮಗೊಳಿಸುತ್ತೆ. ಜೀವನದ ಪ್ರತಿಯೊಂದು ಅನುಭವದಿಂದಲೂ ಪಾಠ ಕಲಿಯುತ್ತಾ ಮುಂದೆ ಸಾಗಬೇಕಾದ ಸಮಯವಿದು. ಪ್ರತಿಯೊಂದು ನೋವು ಮತ್ತು ಅನುಭವ ನಿಮ್ಮನ್ನು ಇನ್ನಷ್ಟು ಗಟ್ಟಿಗೊಳಿಸಿದೆ. ಇಲ್ಲಿಯವರೆಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೆದಿದೆಯೋ ಅದು ನಿಮ್ಮನ್ನು ಈ ಉನ್ನತ ಮಟ್ಟಕ್ಕೆ ತರಲು ಅಗತ್ಯವಾಗಿತ್ತು ಎಂಬುದನ್ನು ನೆನಪಿಡಿ. ಈಗ ನಿಮ್ಮ ಮುಂದೆ ತೆರೆದುಕೊಳ್ಳಲಿರುವ ಹಾದಿಯು ನಿಮ್ಮ ಜೀವನದ ಅತ್ಯಂತ ಮಹತ್ವದ ಹಾದಿಯಾಗಿದೆ. ಈ ಹಾದಿಯಲ್ಲಿ ಸಾಗುವ ಮೂಲಕ ನೀವು ಕಲ್ಪನೆ ಮಾಡದಂತಹ ಸುಖ ಸಂತೋಷಗಳನ್ನು ಪಡೆಯಲಿದ್ದೀರಿ. ಯಶಸ್ಸು ಕೇವಲ ಕಠಿಣ ಪರಿಶ್ರಮದಿಂದ ಮಾತ್ರವಲ್ಲ, ಬದಲಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದರಿಂದ ಸಿಗುತ್ತೆ. ಆ ವಿವೇಚನಾ ಶಕ್ತಿ ಈಗ ನಿಮ್ಮಲ್ಲಿ ಜಾಗೃತವಾಗಿದೆ. ಇತರರ ಮಾತುಗಳನ್ನು ಕೇಳಿ ನಿಮ್ಮ ನಿರ್ಧಾರಗಳನ್ನು ಬದಲಿಸುವ ಅವಶ್ಯಕತೆಯೇ ಇಲ್ಲ. ನಿಮ್ಮ ಅಂತರಾತ್ಮದ ಧ್ವನಿಯನ್ನು ಆಲಿಸಿ ಮುನ್ನಡೆಯಿರಿ. ಏಕೆಂದರೆ ನಿಮ್ಮ ಹೃದಯ ಎಂದಿಗೂ ನಿಮ್ಮನ್ನು ತಪ್ಪು ದಾರಿಗೆ ಎಳೆಯುವುದಿಲ್ಲ. ಇದೇ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ನಿಜವಾಗಿ ಪ್ರೀತಿಸುವವರು ಯಾರು ಮತ್ತು ಸ್ವಾರ್ಥಕ್ಕಾಗಿ ನಿಮ್ಮ ಜೊತೆಯಿದ್ದವರು ಯಾರು ಎಂಬುದು ಸ್ಪಷ್ಟವಾಗುತ್ತೆ. ಸ್ವಾರ್ಥಿಗಳು ತಾವಾಗಿಯೇ ನಿಮ್ಮ ಜೀವನದಿಂದ ದೂರವಾಗ್ತಾರೆ. ಕೆಟ್ಟ ಜನರು ನಿಮ್ಮ ಸುತ್ತಮುತ್ತ ಇರುವವರೆಗೆ ನಿಮ್ಮ ನಿಜವಾದ ಪ್ರಗತಿ ಸಾಧ್ಯವಿಲ್ಲ. ಆದ್ದರಿಂದ ಅವರ ನಿರ್ಗಮನವು ನಿಮಗೆ ಶುಭದಾಯಕವಾಗಿದೆ. ಅಂತಹವರ ಜಾಗದಲ್ಲಿ ನಿಮ್ಮ ಬೆಳವಣಿಗೆಗೆ ಸಹಾಯಕಾರಿಯಾಗುವ ಒಳ್ಳೆಯ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಪ್ರವೇಶಿಸುತ್ತಾರೆ. ಬರುವ ದಿನಗಳು ನಿಮಗೆ ಅತ್ಯಂತ ಮಹತ್ವದ್ದಾಗಿರುವುದರಿಂದ ಪ್ರತಿಯೊಂದು ಕ್ಷಣವನ್ನು ಅರ್ಥಪೂರ್ಣವಾಗಿ ಕಳೆಯಿರಿ. ನೀವು ತೆಗೆದುಕೊಳ್ಳುವ ಸಣ್ಣ ನಿರ್ಧಾರವು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ಆತುರದಲ್ಲಿ ಯಾವುದೇ ತೀರ್ಮಾನಕ್ಕೆ ಬರಬೇಡಿ. ಪ್ರತಿಯೊಂದನ್ನು ಯೋಚಿಸಿ ಹೆಜ್ಜೆ ಇಡಿ. ತಾಳ್ಮೆಯೇ ನಿಮ್ಮನ್ನು ಈ ಸರಿಯಾದ ದಾರಿಯಲ್ಲಿ ಇರಿಸುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು ನಂಬಿ. ಪ್ರತಿಫಲ ಸಿಗುವುದು ಸ್ವಲ್ಪ ತಡವಾಗಬಹುದು, ಆದರೆ ಖಂಡಿತವಾಗಿಯೂ ಸಿಗುತ್ತೆ. ಈಗ ಆ ಫಲವನ್ನು ಉಣ್ಣುವ ಕಾಲ ಬಂದಿದೆ. ಆದ್ದರಿಂದ ನಿಮ್ಮ ಪ್ರಯತ್ನಗಳನ್ನು ಸಡಿಲಿಸಬೇಡಿ. ಇನ್ನಷ್ಟು ಏಕಾಗ್ರತೆಯಿಂದ ಕೆಲಸ ಮಾಡಿ. ಈ ಪರಿಶ್ರಮವೇ ನಿಮ್ಮನ್ನು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನಕ್ಕೆ ತಲುಪಿಸುತ್ತೆ.
ಮನುಷ್ಯ ತನ್ನನ್ನು ತಾನು ಗುರುತಿಸಿಕೊಂಡಾಗ ಮಾತ್ರ ಜೀವನದ ಅತಿ ದೊಡ್ಡ ವಿಜಯ ಲಭಿಸುತ್ತೆ. ನಿಮ್ಮ ನೈಜ ಸಾಮರ್ಥ್ಯವನ್ನ ಜಗತ್ತು ಈಗ ನೋಡಲಿದೆ. ನಿಮ್ಮ ಆಲೋಚನೆಗಳು ಈಗ ಎಷ್ಟು ಭದ್ರವಾಗಿವೆ ಎಂದರೆ ಯಾರೂ ನಿಮ್ಮನ್ನು ದಾರಿ ತಪ್ಪಿಸಲು ಸಾಧ್ಯವೇ ಇಲ್ಲ. ನಿಮ್ಮ ಕನಸುಗಳನ್ನು ನನಸಾಗಿಸಲು ಇದು ಸಕಾಲ. ಈ ಸಮಯವನ್ನು ನೀವು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಮುಂದಿನ ಜೀವನ ಅತ್ಯಂತ ವೈಭವಯುತವಾಗಿದೆ. ಜೀವನದಲ್ಲಿ ಪ್ರತಿಯೊಂದಕ್ಕೂ ಅವರದ್ದೇ ಆದ ಸಮಯವಿರುತ್ತೆ. ಆ ಸಮಯ ಈಗ ಕೂಡಿಬಂದಿದೆ. ಭಯ ಎಂಬುದು ಕೇವಲ ಮನಸ್ಸಿನ ಭ್ರಮೆ ಮಾತ್ರ. ಯಾವಾಗ ನೀವು ನಿಮ್ಮ ಭಯವನ್ನು ಗೆಲ್ಲುತ್ತೀರೋ ಆಗ ಇಡೀ ಜಗತ್ತನ್ನೇ ಗೆಲ್ಲಬಲ್ಲಿರಿ. ಹಿಂದೆ ನಡೆದದ್ದನ್ನು ನೆನೆದು ಮರುಗಬೇಡಿ. ನಿಮ್ಮ ದೃಷ್ಟಿ ಕೇವಲ ಈ ಮುನ್ನೋಟದತ್ತ ಇರಲಿ. ಉಜ್ವಲ ಭವಿಷ್ಯ ನಿಮಗಾಗಿ ಕಾಯುತ್ತಿದೆ. ಗುರಿಯ ಮೇಲೆ ಸಂಪೂರ್ಣ ಗಮನ ಹರಿಸಿದಾಗ ಬೇರೆ ಯಾವುದೂ ನಿಮ್ಮನ್ನು ಅಸ್ಥಿರಗೊಳಿಸಲು ಸಾಧ್ಯವಿಲ್ಲ. ನಿಮ್ಮ ಸತ್ಯವಂತಿಕೆಯೇ ನಿಮ್ಮ ಅತಿದೊಡ್ಡ ಗುರುತು. ಈ ಸತ್ಯವನ್ನು ಉಳಿಸಿಕೊಂಡರೆ ಯಶಸ್ಸು ನಿಮ್ಮ ಪಾದಕ್ಕೆ ಬರುತ್ತೆ. ಪ್ರದರ್ಶನದ ಬದುಕಿನಿಂದ ದೂರವಿದ್ದು ನೈಜ ಹಾದಿಯಲ್ಲಿ ನಡೆಯಿರಿ. ನಿಮ್ಮ ಈ ಹಿಂದಿನ ಸಂಘರ್ಷಗಳೇ ಇಂದು ನಿಮ್ಮನ್ನು ಇಷ್ಟು ಶಕ್ತಿಯುತವಾಗಿ ಮಾಡಿವೆ ಎಂಬುದನ್ನು ಮರೆಯಬೇಡಿ. ಈಗ ನಿಮ್ಮಲ್ಲಿರುವ ಜನರ ಗುಣಗಳನ್ನು ಅರಿಯುವ ಶಕ್ತಿಯೂ ಹೆಚ್ಚಾಗುತ್ತೆ. ಮಾತನಾಡುವ ಮೊದಲೇ ಎದುರಿಗಿರುವವರ ಉದ್ದೇಶವನ್ನು ನೀವು ಗ್ರಹಿಸಬಲ್ಲಿರಿ. ಇದು ನಿಮ್ಮನ್ನು ತಪ್ಪು ನಿರ್ಧಾರಗಳಿಂದ ಮತ್ತು ತಪ್ಪು ಜನರಿಂದ ರಕ್ಷಿಸುತ್ತೆ. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ನಮಗೇನಾದರೂ ಕಲಿಸಲು ಬರುತ್ತಾರೆ. ಈಗ ನಿಮ್ಮ ಜೀವನಕ್ಕೆ ಬರುವವರು ನಿಮಗೆ ಹೊಸ ಆಲೋಚನೆಗಳನ್ನು ನೀಡ್ತಾರೆ ಮತ್ತು ಪ್ರಗತಿಗೆ ಸಹಾಯ ಮಾಡೋದು. ನಿಮ್ಮ ಮಾತುಗಳಿಗೆ ಈ ಸಮಾಜದಲ್ಲಿ ಹೆಚ್ಚಿನ ಬೆಲೆ ಸಿಗುತ್ತೆ. ನಿಮ್ಮ ಪ್ರಾಮಾಣಿಕತೆ ಮತ್ತು ಸ್ವಚ್ಛ ಮನಸ್ಸಿನ ಕಾರಣದಿಂದ ಜನರು ನಿಮ್ಮನ್ನು ಗೌರವಿಸುತ್ತಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡುವವರಿಗೆ ಗೌರವ ತಾನಾಗಿಯೇ ಹುಡುಕಿಕೊಂಡು ಬರುತ್ತೆ. ಈ ಮಾನಸಿಕ ಸ್ಥಿರತೆ ಮತ್ತು ಆತ್ಮ ಸಂಯಮ ಈಗ ನಿಮ್ಮಲ್ಲಿ ಹೆಚ್ಚಿದೆ. ಇದು ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ನಿಮ್ಮನ್ನು ಶಾಂತವಾಗಿ ಇರಿಸುತ್ತೆ. ಯಾವಾಗ ಮನುಷ್ಯ ಶಾಂತವಾಗಿರಲು ಕಲಿಯುತ್ತಾನೋ ಅವನು ತಪ್ಪು ಮಾಡುವ ಸಾಧ್ಯತೆಗಳೇ ಇರುವುದಿಲ್ಲ. ಕೋಪ ಮತ್ತು ಭಯವನ್ನು ನಿಯಂತ್ರಿಸುವುದೇ ಜೀವನದ ಅತಿ ದೊಡ್ಡ ಶಕ್ತಿ. ನಿಮ್ಮ ಜೀವನದಲ್ಲಿ ಗೊಂದಲಗಳು ದೂರವಾಗಿ ಎಲ್ಲವೂ ಒಂದು ಈ ಕ್ರಮಕ್ಕೆ ಬರಲಿವೆ. ಬದುಕನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವುದನ್ನು ನೀವು ಕಲಿತಿದ್ದೀರಿ. ಇದರಿಂದ ಅರ್ಧದಷ್ಟು ಸಮಸ್ಯೆಗಳು ತಾವಾಗಿಯೇ ಮರೆಯಾಗುತ್ತವೆ. ನಿಮ್ಮ ಆತ್ಮಗೌರವ ಈಗ ಹೆಚ್ಚಾಗಿದ್ದು ಯಾವುದೇ ಕಾರಣಕ್ಕೂ ನೀವು ತಪ್ಪು ದಾರಿಯೊಂದಿಗೆ ರಾಜಿ ಮಾಡಿಕೊಳ್ಳುವುದಿಲ್ಲ. ಯಾರು ತಮ್ಮ ಆತ್ಮಗೌರವವನ್ನು ಉಳಿಸಿಕೊಳ್ತಾರೋ ಅವರು ಮಾತ್ರ ಯಶಸ್ವಿಯಾಗಲು ಸಾಧ್ಯ. ನಿಮ್ಮನ್ನು ಗೌರವಿಸುವವರು ಮಾತ್ರ.
ಇನ್ನು ಮುಂದೆ ನಿಮ್ಮ ಜೊತೆಗಿರ್ತಾರೆ. ನೀವು ನಿಮ್ಮನ್ನು ಅರ್ಥ ಮಾಡಿಕೊಂಡಾಗ ಜಗತ್ತು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಆರಂಭಿಸುತ್ತೆ. ನಿಮ್ಮ ಜೀವನದ ನಿರ್ಧಾರಗಳನ್ನು ನೀವೇ ತೆಗೆದುಕೊಳ್ಳುವ ಸ್ವತಂತ್ರ ಸಮಯವಿದು. ಯಾರದೋ ಅನುಮತಿಗಾಗಿ ಕಾಯುವ ಅಗತ್ಯ ಇನ್ನು ಮುಂದಿಲ್ಲ. ಸರಿಯಾದ ಜನರ ಸಹವಾಸ ದೊರೆತರೆ ಮನುಷ್ಯ ಅಸಾಧ್ಯವಾದುದನ್ನು ಸಾಧಿಸಬಹುದು. ಅಂತಹ ಜನರ ಒಡನಾಟ ಈಗ ನಿಮಗೆ ಲಭ್ಯವಾಗಲಿದೆ. ನಿಮ್ಮ ನಂಬಿಕೆಯನ್ನು ದೃಢವಾಗಿಡಿ. ಗುರಿ ನಿಮ್ಮ ಕಣ್ಣೆದುರಿಗಿದೆ. ನಂಬಿಕೆಯೇ ಜಗತ್ತಿನ ಅತಿ ದೊಡ್ಡ ಶಕ್ತಿ. ನಿಮ್ಮ ಜೀವನದಲ್ಲಿ ಈಗ ಏನೇ ಒಂದು ಬದಲಾವಣೆ ಬಂದರೂ ಅದು ನಿಮ್ಮ ಒಳಿತಿಗೆ ಎಂದು ಭಾವಿಸಿ. ಹೊಸ ಆರಂಭವು ನಿಮ್ಮನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯುತ್ತೆ. ಅಂತರಾತ್ಮಕ್ಕೆ ಖುಷಿ ಕೊಡುವ ಕೆಲಸವನ್ನೇ ಮಾಡಿ, ಏಕೆಂದರೆ ತೃಪ್ತಿಯೇ ಯಶಸ್ಸಿನ ಅಡಿಪಾಯ. ಸಿಗುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳಿ. ಅವು ನಿಮಗೆ ಹೊಸ ಗುರುತನ್ನು ನೀಡುತ್ತವೆ. ಜೀವನದ ಸಮತೋಲನ ಕಾಯ್ದುಕೊಳ್ಳುವುದು ಅತ್ಯಗತ್ಯ. ಈ ಸಮತೋಲನ ಮತ್ತು ಸಾಮರ್ಥ್ಯ ಈಗ ನಿಮ್ಮ ಮನೆ ಮಾಡಿದೆ. ನಿಮ್ಮ ದಾರಿ ನಿಮ್ಮನ್ನು ಸರಿಯಾದ ಗುರಿಯತ್ತ ಖಂಡಿತ ತಲುಪಿಸುತ್ತೆ. ಈ ಸಂದೇಶವು ನಿಮ್ಮ ಮನಸ್ಸಿಗೆ ಶಕ್ತಿ ನೀಡುತ್ತಿದ್ದರೆ ನಿಮ್ಮ ಈ ಸಕಾರಾತ್ಮಕತೆಯನ್ನು ಎಲ್ಲರ ಜೊತೆ ಹಂಚಿಕೊಳ್ಳಿ.
ಕುಂಭ ರಾಶಿಯವರೇ, ಆ ದಿನವೇ ಫೆಬ್ರವರಿ ಅಂದರೆ 8, 2026. ಈ ದಿನಾಂಕ ನಿಮ್ಮ ಈ ಬಡತನ, ನಿಮ್ಮ ಹೋರಾಟ ಮತ್ತು ನಿಮ್ಮ ಆರ್ಥಿಕ ಸಂಕಷ್ಟದ ಕೊನೆಯ ಈ ಮೊಳೆಯಾಗಲಿದೆ. ಆಕಾಶದಿಂದ ಹಣ ಸುರಿಯಲಿದೆ, ಭೂಮಿಯಿಂದ ಸಂಪತ್ತು ಹೊರಬರಲಿದೆ. ಎಲ್ಲ ದಿಕ್ಕುಗಳಿಂದ ಲಕ್ಷ್ಮೀದೇವಿಯು ನಿಮ್ಮ ಈ ಮನೆ ಹುಡುಕಿಕೊಂಡು ಬರಲಿದ್ದಾಳೆ. ಹಾಗಾಗಿ ಹಣ ಹರಿದು ಬರುವ ಮುನ್ಸೂಚನೆ ಇದೆ. ಇದು ಕೇವಲ ಗಾದೆಯಲ್ಲ, ಬದಲಾಗಿ ಈ ಫೆಬ್ರವರಿ 8ರ ಈ ಒಂದು ಭವಿಷ್ಯವಾಣಿಯಾಗಿದೆ. ಇದನ್ನು ನಕ್ಷತ್ರಗಳೇ ನಿರ್ಧರಿಸಿವೆ. ಆದರೆ ಒಂದು ಕ್ಷಣ ನಿಲ್ಲಿ. ಸಂತೋಷ ಪಡುವ ಮೊದಲು ಒಂದು ದೊಡ್ಡ ಎಚ್ಚರಿಕೆಯನ್ನು ಕೇಳಿಸಿಕೊಳ್ಳಿ. ಹಣವಂತೂ ಬರುತ್ತೆ, ಅತಿಯಾಗಿ ಬರುತ್ತೆ. ಆದರೆ ನೀವು ಆ ಹಣದ ಹೊಳಪಿನಲ್ಲಿ ಕುರುಡರಾದರೆ ಅದೇ ವರ ಈ ಪ್ರಮಾದವಾಗಿಯೂ ಬದಲಾಗಬಹುದು. ನಿಮ್ಮ ಈ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಆಕಾಶವನ್ನು ಮುಟ್ಟುತ್ತೆ ಎಂಬುದು ನಿಜ. ಆದರೆ ಆ ಎತ್ತರದಲ್ಲಿ ಸ್ಥಿರವಾಗಿ ನಿಲ್ಲಬಲ್ಲಿರಾ? ಹಣವನ್ನು ನೀವು ನಿಭಾಯಿಸಬಲ್ಲಿರಾ? ನಿಮಗೆ ಕೇವಲ ಶ್ರೀಮಂತರಾಗುವ ಕನಸನ್ನು ತೋರಿಸುವುದಿಲ್ಲ, ಬದಲಾಗಿ ಶ್ರೀಮಂತರಾಗುವ ವಾಸ್ತವ ಮತ್ತು ಆ ಹಾದಿಯಲ್ಲಿ ಎದುರಾಗುವ ಸವಾಲುಗಳ ಬಗ್ಗೆಯೂ ತಿಳಿದುಕೊಳ್ಳುವ ಆಸಕ್ತಿ ಇದೆಯಾ? ಹಾಗಿದ್ರೆ ಈ ಬ್ರಹ್ಮಾಂಡದ ಶಕ್ತಿಗಳು ಹಾಗೂ ಗ್ರಹಗಳ ನಿಖರವಾದ ಲೆಕ್ಕಾಚಾರದ ಕೇಂದ್ರವಾದ ನಿಮ್ಮ ಈ ಒಂದು ಕುಂಭರಾಶಿಯ ಆತ್ಮೀಯರಿಗಾಗಿ ಮಾತ್ರ ಅದ್ಭುತ ಸಂದೇಶವನ್ನು ತಂದಿದ್ದೇನೆ. ಕಳೆದ ಹಲವು ವರ್ಷಗಳಿಂದ ಅಥವಾ ತಿಂಗಳುಗಳಿಂದ ಒಂದೊಂದು ರೂಪಾಯಿಗೂ ಕಷ್ಟಪಡುತ್ತಿದ್ದೀರಿ. ಯಾರ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತಿರಲಿಲ್ವೋ ಅವರಿಗೆ ಈ ಮಾಹಿತಿ ಅತ್ಯಂತ ಮುಖ್ಯವಾದದ್ದು.
ಈ February 8, 2026 ಭಾನುವಾರದ ಬಗ್ಗೆ. ಭಾನುವಾರ ಎಂದರೆ ಸೂರ್ಯದೇವನ ದಿನ. ಈ ಜಗತ್ತನ್ನು ಬೆಳಗುವ ಸೂರ್ಯನಂತೆ ನಿಮ್ಮ ಅದೃಷ್ಟದ ಈ ಒಂದು ಸೂರ್ಯ ಕೂಡ ತನ್ನ ಸಂಪೂರ್ಣ ತೇಜಸ್ಸಿನೊಂದಿಗೆ ಉದಯಿಸಲಿದ್ದಾನೆ. ಬಹಳ ಆಳವಾಗಿ ನಾವು ಇದನ್ನು ವಿಶ್ಲೇಷಣೆ ಮಾಡಿದ್ದೀವಿ. ಹಾಗಾಗಿ ಕುಂಭರಾಶಿಯನ್ನು ಕೋಟ್ಯಾಧಿಪತಿ ಮಾಡುವಂತಹ ಯಾವ ಮಹಾಧನ ಯೋಗ ನಿರ್ಮಾಣವಾಗುತ್ತಿದೆ ಎಂದು, ಈ ಉದ್ಯೋಗದಿಂದ ಬರುತ್ತದೆಯೇ, ಲಾಟರಿಯಿಂದ ಬರುತ್ತೆ, ಅಥವಾ ಹಳೆಯ ಯಾವುದಾದರೂ ಸಂಪತ್ತಿನ ರೂಪದಲ್ಲಿ ಮರಳಿ ಸಿಗುತ್ತಿದೆಯೇ ಎಂದು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹಠಾತ್ ಆಗಿ ಬರುವ ಹಣವನ್ನು ಹೇಗೆ ಸಂಭಾಳಿಸಬೇಕು ಎಂಬುದನ್ನು. ಏಕೆಂದರೆ ಈ ದಿನ ಈ ಲೋಭ ಅಥವಾ ದುರಾಸೆ ನಿಮ್ಮ ದೊಡ್ಡ ಶತ್ರುವಾಗಿ ನಿಂತಿರುತ್ತೆ. ನೀವು ಈ ವಿಡಿಯೋದ ಕೊನೆಯಲ್ಲಿ ಭಾನುವಾರದ ಒಂದು ರಹಸ್ಯ ಧನವರ್ಧಕ ಉಪಾಯವನ್ನು ತಿಳಿಸುತ್ತೇನೆ. ಅದನ್ನು ನೀವು ಮಾಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಈ February 8ರ ಬೆಳಗ್ಗೆ ಸೂರ್ಯನ ಮೊದಲ ಕಿರಣ ಭೂಮಿಗೆ ಬಿದ್ದಾಗ ನೀವು ನಿಮ್ಮೊಳಗೆ ಒಂದು ವಿಭಿನ್ನವಾದ ಶಕ್ತಿ ಮತ್ತು ಈ ಆತ್ಮವಿಶ್ವಾಸ ಅನುಭವಿಸುವಿರಿ. ಈ ಗ್ರಹಗಳ ಸಂಚಾರವು ಸ್ಪಷ್ಟವಾಗಿ ಹೇಳುತ್ತಿದೆ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಒಂದು ಯೂ ಟರ್ನ್ ಅನ್ನೋದು ತರಲಿದೆ. ಈವರೆಗೆ ಯಾವ ದಿಕ್ಕಿನಲ್ಲಿ ಓಡುತ್ತಿದ್ದರೋ, ಅದು ಬರಿಗೈಲಿ ಮರಳುತ್ತಿದ್ದರೋ, ಆ ದಿನ ಯಶಸ್ಸೇ ನಿಮ್ಮನ್ನು ಹುಡುಕಿಕೊಂಡು ಬರುವುದನ್ನು ನೀವು ನೋಡ್ತೀರಾ. ಈ ಹಣ ಬರಲು ಎರಡು ದಾರಿಗಳಿವೆ. ಒಂದು ಕಷ್ಟಪಟ್ಟು ದುಡಿದ ಹಣ, ಅದು ನಿಧಾನವಾಗಿ ಬರುತ್ತೆ. ಎರಡನೆಯದು ಈ ಆಕಸ್ಮಿಕ ಧನಲಾಭ, ಅದು ಚಾವಣಿ ಹರಿದು ಬಂದಂತೆ ಬಂದು ನಿಮ್ಮ ಕೈ ಸೇರುತ್ತೆ. ಈ ಭಾನುವಾರದಂದು ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಿ ಸ್ನಾನ ಮಾಡಿದ ನಂತರ ಒಂದು ತಾಮ್ರದ ಲೋಟದಲ್ಲಿ ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಆ ನೀರಿಗೆ ಮೂರು ವಸ್ತುಗಳನ್ನು ಬೆರೆಸಿ. ಕೆಂಪು ಚಂದನ, ಇದು ಸಂಪತ್ತನ್ನು ಆಕರ್ಷಿಸುತ್ತೆ. ಸಣ್ಣ ಬೆಲ್ಲದ ತುಂಡು, ಇದು ಸಮೃದ್ಧಿ ಮತ್ತು ಜೀವನದಲ್ಲಿ ಸಿಹಿಯನ್ನು ತರುತ್ತೆ. ಕೆಂಪು ಹೂವು, ಈ ಕಣಿಗಲೆ ಅಥವಾ ಗುಲಾಬಿ ಹೂವು ಯಾವುದಾದರೂ ಪರವಾಗಿಲ್ಲ. ಈ ಉದಯಿಸುತ್ತಿರುವ ಸೂರ್ಯನ ಎದುರು ನಿಂತು ಎರಡು ಕೈಗಳಿಂದ ಲೋಟವನ್ನು ತಲೆಯ ಮೇಲೆ ಹಿಡಿದು ಸಣ್ಣ ಧಾರೆ ಎರೆಯುತ್ತಾ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ನೀರು ಬೀಳುವ ಆ ಧಾರೆಗಳ ಮಧ್ಯದಿಂದ ನೀವು ಸೂರ್ಯನನ್ನು ನೋಡಬೇಕು. ಆಗ ಈ ಮಂತ್ರವನ್ನು ನೀವು 11 ಬಾರಿ ಪಠಿಸಿ. ಓಂ ಹೀಂ ಹೀಂ ಸೂರ್ಯ ಸಹಸ್ರ ಕಿರಣಾಯ ಈ ಮನವಾಂಛಿತ ಫಲಂ ದೇಹಿ ದೇಹಿ ಸ್ವಾಹ. ಅರ್ಘ್ಯ ನೀಡಿದ ನಂತರ ಕೆಳಕ್ಕೆ ಬಿದ್ದ ನೀರನ್ನು ಬೆರಳುಗಳಿಂದ ಸ್ಪರ್ಶಿಸಿ. ನಿಮ್ಮ ಹಣೆಗೆ ಮತ್ತು ಕಂಠಕ್ಕೆ ಮತ್ತು ಕಣ್ಣುಗಳಿಗೆ ಹಚ್ಚಿಕೊಳ್ಳಿ. ಇಷ್ಟೇ ಅಲ್ಲ, ಮನೆಯಿಂದ ಹೊರಬಂದು ಯಾರಾದರೂ ನಿಜವಾದ ಅವಶ್ಯಕತೆ ಇರುವವರಿಗೆ ಸಹಾಯವನ್ನು ಮಾಡಿ. ಒಬ್ಬ ಬಡ ಕಾರ್ಮಿಕ ಅಥವಾ ವೃದ್ಧರಿಗೆ ಗೋಧಿ ಅಥವಾ ಬೆಲ್ಲದಿಂದ ಮಾಡಿದ ಆಹಾರವನ್ನು ನೀಡಿ. ಹಸಿವು ನೀಗಿದಾಗ ಸಿಗುವ ಹರಕೆ ನಿಮ್ಮ ಅದೃಷ್ಟದ ಬೀಗದ ಕೈಯಾಗಲಿದೆ. ಜೊತೆಗೆ ಅಂದು ಒಂದು ಸಂಕಲ್ಪ ಮಾಡಿ, ಬಂದ ಹಣದಲ್ಲಿ ಕನಿಷ್ಠ ಒಂದು ಭಾಗವನ್ನಾದರೂ ಸಮಾಜದ ಕೆಲಸಕ್ಕೆ, ಒಳ್ಳೆಯ ಕೆಲಸಕ್ಕೆ ಮತ್ತು ಗೋಸೇವೆಗೆ ಬಳಸುತ್ತೇನೆ ಎಂದು. ನಿಮ್ಮ ಹಣವನ್ನು ಪವಿತ್ರಗೊಳಿಸುತ್ತೆ.
ಈ ಉಪಯುಕ್ತ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.